ಇನ್ನು ವಿಜಯೇಂದ್ರ ಅಧ್ಯಕ್ಷ ಅಂದ ಮೇಲೆ ಒಪ್ಪಿಕೊಳ್ಬೇಕು. ಮೋದಿಯನ್ನ ಎಲ್ಲ ಹಿರಿಯರು ಒಪ್ಪಿಕೊಂಡಿದ್ದಾರೆ. ಅದೇ ರೀತಿ ಇಲ್ಲಿಯೂ ಕೂಡ ಒಪ್ಪಿ ಕೆಲಸವನ್ನ ಮಾಡಬೇಕು ಅಂತ ಬೆಂಗಳೂರಿನಲ್ಲಿ janardhan reddy ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಸಮಾಧಾನಿತರ ಜೊತೆ ಹೋಗಿ ಸೇರಿಕೊಂಡು ಆರೋಪ ಮಾಡೋದು ತಪ್ಪು ಎಂದ janardhan reddy. ವಿಜಯೇಂದ್ರ ಅಧ್ಯಕ್ಷ ಅಂದ ಮೇಲೆ ಅದನ್ನ ಒಪ್ಪಿಕೊಳ್ಬೇಕು, ಒಪ್ಪಿ ಕೆಲಸವನ್ನ ಮಾಡಬೇಕು. ಇನ್ನು ಪಕ್ಷವೇ ಸಂಡೂರು ಗೆಲುವಿಗೆ ಉಸ್ತುವಾರಿಯನ್ನ ನೀಡ್ತು. ಯಾರೇ ನಿಂತರೂ ಪಕ್ಷವನ್ನ ಗೆಲ್ಲಿಸ್ತೀನಿ ಅಂತ ನಾನು ಒಪ್ಪಿಕೊಂಡೆ. ಬಂಗಾರು ಹನುಮಂತುಗೆ ಬೈ ಎಲೆಕ್ಷನ್ ಟಿಕೆಟ್ ಕೊಟ್ಟರು. ಪಕ್ಷ ನನಗೆ ಸಂಡೂರಲ್ಲೇ ಇದ್ದು ಕೆಲಸ ಮಾಡೋದಕ್ಕೆ ಹೇಳಿದ್ರು. ಯಡಿಯೂರಪ್ಪ ಬಂದು ಪ್ರಚಾರ ಮಾಡಿದ್ರು. ನಾನು ಯಾರಿಗೂ ಕೂಡ sriramulu ಮೇಲೆ ಚಾಡಿ ಹೇಳಿಲ್ಲ ಅಂತ ಇದೇ ಸಂದರ್ಭದಲ್ಲಿ gali janardhan reddy ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಒಳ್ಳೆಯ ಹುದ್ದೆಗಳಲ್ಲಿ ಎಲ್ಲರೂ ಕೂಡ ಬಂದು ಪ್ರಚಾರ ಮಾಡಿದರು. ಅದರಲ್ಲಿ ನನ್ನೊಟ್ಟಿಗೆ sriramulu ಅವರು ಕೂಡ ಚುನಾವಣಾ ಪ್ರಚಾರ ಪ್ರಾರಂಭ ಆದಮೇಲೆ ಒಂದು 3 ದಿವಸಗಳು ತಡವಾಗಿ ಬಂದರು ಕೂಡ, 3 ದಿನ ತಡವಾಗಿ ಬಂದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.